ನಾಲ್ಕು ವರ್ಷ ಅವರು ಎಷ್ಟು ಮುಚ್ಚಿದ್ರು ಅಂತ ಈಗ ನಾವು ಮುಚ್ಚಬೇಕು ಅಂತ ತೀರ್ಮಾನ ತಗೊಂಡಿದೀವಿ ಮಾಡಿದೀವಿ ಈಗ ನೋಡಿ ಒಂದು ನಿಮ್ಮ ನಿಮ್ಮ ಗಮನಕ್ಕೆ ಸರ್ ಇವತ್ತು ಬಿಜೆಪಿ ಕ್ಷೇತ್ರದಲ್ಲಿ ಶಿವಮೊಗ್ಗದಲ್ಲಿ ನಮ್ಮ ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ರಲ್ಲ ಈಗ ವಿಜೇಂದ್ರಣ್ಣ ಎಮ್ ಎಲ್ ಎ ಆಗಿದ್ರಲ್ಲ ಎಲ್ಲ ಗುಂಡಿಗಳು ಮುಚ್ಚಿಬಿಟ್ಟಿದಾರಂತಿಕ್ ಕ್ವಶನ್ ಮುಚ್ಚಿಬಿಟ್ಟಿದಾರಂತೂ ನಾವು ನಾವು ರಸ್ತೆ ಹಾಕಿದ್ರೆ ಆ ರಸ್ತೆಯಲ್ಲಿ ಕ್ವಾಲಿಟಿ ಇಲ್ಲ ಅಂದ್ರೆ ಗುಂಡಿ ಬೀಳುತ್ತೆ ನೋಡಿ ನಾವು ಅಭಿಯಾನ ಸ್ಟಾರ್ಟ್ ಮಾಡಿರೋದೆ ಇವಾಗ ಇವಾಗ ನೋಡಿ ಒಂದು ರಸ್ತೆ ಗುಂಡಿ ಮೇಲೆ ಗುಂಡಿ ಮುಚ್ಚೋದು ಗುಂಡಿ ತೆಗೆದು ಬಿಜೆಪಿ ಗುಂಡಿ ಮುಚ್ಚೋದಲ್ಲ ಯಾರು ಈಗ ನೋಡಿ ಸರ್ ನನಗೆ ಗೊತ್ತಿರೋ ಪ್ರಕಾರ ನೀವು ಬಿಜೆಪಿ ಸೇರ್ಕೊಳ್ಳಿ ಸರ್ ಒಳ್ಳೆ ಫ್ಯೂಚರ್ ಇದೆ ಇಲ್ಲ ಇಲ್ಲ ನನಗೆ ನನಗೆ ನನ್ನ ನನ್ನ ನನಗೆ ಆರ್ ಎಸ್ ತೊಗೊಂಡೋಗಿಂತ ಇವರೇ ಬೆಟ್ರ್ ಅನ್ನಿಸ್ತಾ ಇದೆ ಸರ್ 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 ಇಲ್ಲ ನಾನು ಹೇಳೋದೇನು ಗೊತ್ತಾ ನಾನು ಹೇಳೋದೇನು ಗೊತ್ತಾ